ಬಸವಣ್ಣನವರಿಗೆ ಯಾರು ಟೀಕಾ ಮಾಡ್ತಾರೆ, ಬಸವಣ್ಣನವರಿಗೆ ಯಾರು ನಿಂದ ಮಾಡ್ತಾರೆ, ಬಸವ ತತ್ವಕ್ಕೆ ಯಾರು ಅವಹೇಳನ ಮಾಡ್ತಾರೆ, ಅವ್ರದ್ದು ಅಂತಿಮ ದಿನ ಸನಿ ಬಂದ ಅಂತ ನಾನು ತಿಳ್ಕೊತೀನಿ ಅನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಬಸವಣ್ಣನವರಿಗೆ ಯಾರು ಟೀಕಾ ಮಾಡ್ತಾರೆ, ಬಸವಣ್ಣನವರಿಗೆ ಯಾರು ನಿಂದ ಮಾಡ್ತಾರೆ, ಬಸವ ತತ್ವಕ್ಕೆ ಯಾರು ಅವಹೇಳನ ಮಾಡ್ತಾರೆ, ಅವ್ರದ್ದು ಅಂತಿಮ ದಿನ ಸನಿ ಬಂದ ಅಂತ ನಾನು ತಿಳ್ಕೊತೀನಿ ಅನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಬಸವಣ್ಣನವರಿಗೆ ಯಾರು ಟೀಕಾ ಮಾಡ್ತಾರೆ, ಬಸವಣ್ಣನವರಿಗೆ ಯಾರು ನಿಂದ ಮಾಡ್ತಾರೆ, ಬಸವ ತತ್ವಕ್ಕೆ ಯಾರು ಅವಹೇಳನ ಮಾಡ್ತಾರೆ, ಅವ್ರದ್ದು ಅಂತಿಮ ದಿನ ಸನಿ ಬಂದ ಅಂತ ನಾನು ತಿಳ್ಕೊತೀನಿ ಅನ್ನುವಂಥ ಮಾತನ್ನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ನಾವೆಲ್ಲರೂ ಕೂಡ ಬಸವಣ್ಣನ ನಾಡಿನಲ್ಲಿದ್ದೀವಿ. ಆ ಬಸವಣ್ಣನವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ಒಬ್ಬ ರೈತ ಬರೀತಾನೆ. ಒಬ್ಬ ರೈತ ಬಹಳ ಚಂದ ಹೇಳ್ತಾನೆ ಅಂತಂದು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಆತ ಗಳೆ ಹೊಡಿತಾ ಗಳೆ ಹೊಡಿತಾ ಹೇಳ್ತಾನ, ಕಲ್ಯಾಣ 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 ಏನು ಕೊಡ್ತು, ಕಲ್ಯಾಣ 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 ಏನು ಕೊಡ್ತು? ಬಸವಣ್ಣ ಕೊಡ್ತು. ಬಸವಣ್ಣ ಏನು ಕೊಟ್ಟರು? ಅನುಭವ ಮಂಟಪ ಕೊಟ್ಟರು. ಅನುಭವ ಮಂಟಪ ಏನು ಕೊಡ್ತು? ಶರಣರಿಗೆ ಕೊಡ್ತು. ಶರಣರು ಏನು ಕೊಟ್ಟರು? ವಚನಗಳು ಬರೆದ್ರು. ವಚನಗಳು ಏನು ಹೇಳೋದು? ನುಡಿದಂಗೆ ನಡೀರಿ ಅಂದ್ರು. ನುಡ್ದಂಗೆ ನಡೆದವ್ರು ಏನಾದ್ರು ಧರಿಮ್ಯಾಗಿನ ದೇವರಾದ್ರು, ಧರಿಮ್ಯಾಗಿನ ದೇವರಾದ್ರು ಎನ್ನುವಂಥ ಮಾತನ್ನು ಒಬ್ಬ ಜಾನಪದ ಕವಿ ಈ ಮಾತನ್ನು ಬರಿತಾ ಇದ್ದಾನೆ. ಆ ದಿಶೆಯಲ್ಲಿ ಅಂತ ಅದ್ಭುತವಾಗಿರುವಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಮಹಾತ್ಮ ಬಸವೇಶ್ವರರು ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಗದ್ಗುರು ಮಹಾಸನ್ನಿಧಿಯವರ ವಿಶಾಲತೆಯ ಹೃದಯ ಹೆಂಗದ ಅಂತಂದ್ರೆ, ಜನವಾಡದಲ್ಲಿ ನಮ್ಮ ಅಪ್ಪಣ್ಣ ಜನವಾಡನ ಊರಲ್ಲಿ ನಾವು 50 ಲಕ್ಷ ರೂಪಾಯಿ ಖರ್ಚು ಮಾಡಿ ವಿಷಯ ವಚನ ಸಂಪುಟಗಳು ಎನ್ನುವಂಥ ಗ್ರಂಥಗಳನ್ನು ಪ್ರಿಂಟ್ ಮಾಡಿವಿ. 50 ಲಕ್ಷ ಖರ್ಚು ಮಾಡಿ ಸರ್ ಅವರಿಗೆ ಅನೇಕರಿಗೆಲ್ಲ ಕೊಟ್ಟಿವಿ. ಆ ಗ್ರಂಥಗಳ ಉದ್ಘಾಟನೆ ಸಮಾರಂಭ, ಆ ಸಂಪುಟದ ಒಂದು ಉದ್ಘಾಟನೆ ಸಮಾರಂಭ ಆಶೀರ್ವಚನವನ್ನು ಬರೆದು ಆ ಗ್ರಂಥದ ಉದ್ಘಾಟನೆಯನ್ನು ಯಾರು ಮಾಡಿದ್ದಾರೆ ಅಂದ್ರೆ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಮಾಡಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರ ಸಂಪೂರ್ಣವಾಗಿರುವಂತಹ ಆಶೀರ್ವಾದದ ಕೃಪೆ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಶಿವನಂತ ಚೆಲುವನಿಲ್ಲ, ರಂಭಾಪುರೀಶ್ವರ ಧರ್ಮದೊಡೆಯರಿಲ್ಲ, ಅವರಿಂದ ಬಾಳಿಗೆ ಬೆಳಕ.
ಷಡಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಸಂಸ್ಥಾನ ಸದಲಾಪುರದ ಪೂಜ್ಯರು ಮಹಾಗುರುವಿನ ಅಂತಃಕರಣಕ್ಕೊಳಗಾಗಬೇಕಂತ ವಿನಂತಿಸ್ತಾ ಇದ್ದೇನೆ. ಷಡಸ್ಥಲ ಬ್ರಹ್ಮ ರೇವಣಸಿದ್ಧ ಚರಂತೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಕಮಸನಹಳ್ಳಿಯ ಪೂಜ್ಯರು ಮಹಾಸನ್ನಿಧಿಯವರ ಗುರು ಕಾರುಣ್ಯಕ್ಕೆ ಬರಬೇಕಂತ ವಿನಂತಿ. ಷಡಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಸಂಗೊಳ್ಳಿಯ ಪೂಜ್ಯರು, ಸದಲಾಪುರದ ಪೂಜ್ಯರು ಗೌರವ ಶ್ರೀ ದಕ್ಷೆಗೆ ಒಳಗಾಗಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮೋನಿಪುರ ವಿಜಯಕುಮಾರ ಸ್ವಾಮಿಗಳು, ವಿರಕ್ತ ಮಠ.